ಸ್ನೇಹಿತರೆ ನಮಸ್ಕಾರ. ಖ್ಯಾತ ಬಾಲಿವುಡ್ನ ನಟಿ Sridevi ಫಾರಿನ್ನಲ್ಲಿ ಇಹಲೋಕವನ್ನು ತ್ಯಜಿಸಿದಂತಹ ಸುದ್ದಿ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಇನ್ನೂ ಕೂಡ ಕಣ್ಮುಂದೆ ಹಾಗೆ ಇರಬಹುದು. 7 ವರ್ಷಗಳ ಹಿಂದೆ ದುರಂತವಾಗಿ ಅಂತ್ಯವನ್ನು ಕಂಡಂತಹ Sridevi ಇವತ್ತಿಗೂ ಕೂಡ ಎಲ್ಲರಲ್ಲೂ ಕೂಡ ಮಾಸದಂತಹ ಒಂದಷ್ಟು ಪ್ರಶ್ನೆಗಳನ್ನು ಮತ್ತು ಸಿಗದಂತಹ ಉತ್ತರವೇ ಸಿಗದಂತಹ ಒಂದಷ್ಟು ನಿಗೂಢ ಪ್ರಶ್ನೆಗಳನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿದೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ Sridevi ಗೆ ಏನಾಗಿದ್ದು ಅನ್ನುವಂತಹ ಚಿಕ್ಕ ಸುಳಿವು ಕೂಡ ಸಿಗಲಿಲ್ಲ ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇದೇ Sridevi ಯ ತಂಗಿಯ ಬಗ್ಗೆನೂ ಕೂಡ ಈಗ ಒಂದೊಂದೇ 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 ನಿಗೂಢತೆಗಳು ಕೂಡ ತೆರೆದುಕೊಳ್ತಾ ಇದೆ. ಅವತ್ತು ಕಾಣಿಸಿಕೊಳ್ಳದಂತಹ Sridevi ಯ ತಂಗಿ ಇವತ್ತು ಕಾಣಿಸಿಕೊಳ್ತಿದ್ದಾರೆ. ಜೊತೆಗೆ ಒಂದಷ್ಟು ರೋಚಕ ವಿಚಾರಗಳನ್ನು ಕೂಡ ಹೇಳ್ತಿದ್ದಾರೆ. ಅಂದರೆ ಯಾರು ಕೂಡ ಇಲ್ಲಿವರೆಗೆ ಊಹೆಯನ್ನು ಕೂಡ ಮಾಡದಂತಹ ಸಂಗತಿಗಳನ್ನು ತೆರೆದಿಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಒಂದೊಂದೇ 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 ಪುಟಗಳನ್ನು ತೆರೆತಾ ಹೋದಂಗೂ ಕೂಡ ಈ ಕುತೂಹಲದ ಕೇಂದ್ರವು ಕೂಡ ಹೆಚ್ಚಾಗ್ತಿದೆ ಮತ್ತು ಕುತೂಹಲದ ಅಂಶಗಳು ಕೂಡ ಹೆಚ್ಚಾಗ್ತಿದ್ದಾವೆ. ಯಾಕದು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಬಾಲಿವುಡ್ ಟು ಹಾಲಿವುಡ್ ಅಥವಾ ಬಾಲಿವುಡ್ ಟು ಟಾಲಿವುಡ್ ಅಥವಾ ಬಾಲಿವುಡ್ ಟು ಮಾಲಿವುಡ್ ಇರ್ಬೋದು, ಸ್ಯಾಂಡಲ್ವುಡ್ ಇರ್ಬೋದು, ಯಾವುದೇ ವುಡ್ ತಗೊಳ್ಳಿ, ಎಲ್ಲ ಕಡೆಯೂ ಕೂಡ ಒಂದು ರೀತಿಯಾದಂತಹ ಹಲ್ಚಲ್ಲನ್ನು ಎಬ್ಬಿಸಿ ಸಿನಿಪ್ರಿಯರ ಕನಸಿನ ಕನ್ಯೆಯಾಗಿ ಒಂದು ಕಾಲದಲ್ಲಿ ಇಡೀ ಸಿನಿಮಾ ಇಂಡಸ್ಟ್ರಿಯನ್ನೇ ಬೆರಳ ತುದಿಯಲ್ಲಿ ಅಲ್ಲಾಡಿಸಿದಾಕೆ ದಶಕದವರೆಗೂ ಕೂಡ ನಂಬರ್ 1 ಪಟ್ಟವನ್ನು ಬಿಟ್ಟುಕೊಡದಂಥ ಸೌಂದರ್ಯದ ಗಣಿ Sridevi. ಇಂತಹ ನಟಿಯ ಬಾಳಲ್ಲಿ ಒಂದು ದೊಡ್ಡ ದುರಂತವೇ ನಡೆದು ಹೋಗುತ್ತೆ. ಆ ದುರಂತ ಎಂಥದ್ದು ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. ಕಳೆದ 7 ವರ್ಷಗಳ ಹಿಂದೆ ದುರಂತ ಅಂತ್ಯವನ್ನು ಕಂಡು ಇದೀಗ 7 ವರ್ಷಗಳು ಕಳೆದಿದ್ದಾವೆ. ಈ 7 ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಈ ಪ್ರಶ್ನೆಗೆ ಉತ್ತರ ಮಾತ್ರ ಸಿಕ್ಕಿಲ್ಲ. 2018ರಲ್ಲಿ ಫೆಬ್ರವರಿ 20ರಂದು ನಟಿಯ ಕುಟುಂಬ ಎಲ್ಲರೂ ಕೂಡ, ಕುಟುಂಬದ ಬಹುತೇಕ ಮಂದಿ ಎಲ್ಲರೂ ಕೂಡ ಮದುವೆಯಲ್ಲಿ ಪಾಲ್ಗೊಳ್ಳೋದಕ್ಕೋಸ್ಕರ Dubai ಗೆ ಹೋಗಿದ್ರು. ಇನ್ನೊಂದು ಕಡೆ ಭಾರತದಲ್ಲಿ ಇದ್ದರೂ ಎನ್ನಲಾದಂತಹ ಇವರ ಪತಿ Boney Kapoor ಅವರು ಫೆಬ್ರವರಿ 24ರಂದು Sridevi ಯನ್ನು ಭೇಟಿ ಮಾಡಿ ಸರ್ಪ್ರೈಸ್ ಕೊಡೋದಕ್ಕೆ ರೆಡಿಯಾಗಿದ್ರು. ಆದರೆ ಹೋಟೆಲ್ನ ಬಾತ್ರೂಮ್ಗೆ ಹೋಗಿದ್ದಂತಹ Sridevi ಅಲ್ಲಿಯೇ ಜೀವವನ್ನು ಬಿಟ್ಟಿದ್ರು, ಅಲ್ಲೇ ಇಹಲೋಕವನ್ನು ತ್ಯಜಿಸಿದ್ರು. ಬಾತ್ ಟಬ್ನಲ್ಲಿ ಮುಳುಗಿ Sridevi ಮೃತಪಟ್ಟರು ಅನ್ನುವಂತಹ ಸುದ್ದಿ ಎಲ್ಲ ಕಡೆಯೂ ಕೂಡ ವೈರಲ್ ಆಗುತ್ತೆ. ಇದಾದ ಬಳಿಕ ಇಲ್ಲಿ ಆಗಿದ್ದು ಏನು? ನಿಜವಾಗ್ಲೂ ಕೂಡ ಹಾರ್ಟ್ ಅಟ್ಯಾಕ್ ಆಯ್ತಾ, ಅಥವಾ ಬೇರೆ ಏನಾದರೂ ಅನ್ಕಾನ್ಷಿಯಸ್ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತಾ, ಅಥವಾ ಯಾರಾದರೂ ಈ ರೀತಿ ಕೃತ್ಯವನ್ನು ಎಸಗಿದ್ರ, ಅಂದರೆ ಉದ್ದೇಶಪೂರ್ವಕವಾಗಿ ಕೃತ್ಯವನ್ನು ಎಸಗಿದ್ರ ಅನ್ನುವಂಥ ಪ್ರಶ್ನೆಗಳು ಇವತ್ತಿಗೂ ಕೂಡ ಉತ್ತರ ಸಿಗದಂಥ ಪ್ರಶ್ನೆಗಳೇ.
ತನ್ನ ಮುಗ್ಧ ಮುಖ, ಮನೋಜ್ಞ ನಟನೆ, ಸರಳವಾದಂಥ ವ್ಯಕ್ತಿತ್ವದ ಮೂಲಕ ಎಲ್ಲರ ಮನಸ್ಸನ್ನ ಕೂಡ ಕದ್ದವರು Sridevi. 13ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಕಾಲಿಟ್ಟಂಥ Sridevi ರಾಷ್ಟ್ರ ಪ್ರಶಸ್ತಿ ಹಾಗೂ ಫಿಲ್ಮ್ಫೇರ್ ಪ್ರಶಸ್ತಿ ಸೇರಿದಂತೆ ತಮ್ಮ ನಟನೆಯ ಮೂಲಕ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ಇದೇ Sridevi. ಇನ್ನು ಅನುಮಾನಾಸ್ಪದವಾಗಿ ಅವತ್ತು ಉಸಿರು ಬಿಟ್ಟಂತಹ ಅಥವಾ ಉಸಿರು ನಿಲ್ಲಿಸಿದಂತಹ Sridevi ಯ ಬಗ್ಗೆ ಇವತ್ತಿಗೂ ಕೂಡ ಸಾಕಷ್ಟು ನಿಗೂಢ ಪ್ರಶ್ನೆಗಳಿದ್ದಾವೆ. 7 ವರ್ಷಗಳು ಕಳೆದಿದ್ದಾವೆ. ಇವತ್ತಿಗೆ 7 ವರ್ಷಗಳು ಕಳೆದಿದ್ರೂ ಕೂಡ ಪ್ರಶ್ನೆಗೆ ಉತ್ತರ ಮಾತ್ರ ಸಿಕ್ಕಿಲ್ಲ. ಈಕೆನೇದು ಸಾಮಾನ್ಯವಾದಂತಹ ಈ ಘಟನೆ ಅಲ್ವೇ ಅಲ್ಲ, ಇದು ಏನೋ ಒಂದು ರಹಸ್ಯಮಯವಾದಂತಹ ಘಟನೆ. ಈ ರಹಸ್ಯವನ್ನು ಭೇದಿಸುವಂಥ ಪ್ರಯತ್ನವನ್ನು ಸಾಕಷ್ಟು ಜನ ನಡೆಸಿದ್ರೂ ಕೂಡ ಆ ರಹಸ್ಯಕ್ಕೆ ಉತ್ತರ ಮಾತ್ರ ಸಿಗಲಿಲ್ಲ. Sridevi ಯ ಈ ರಹಸ್ಯದ ಒಂದು ಘಟನೆಯ ಬಗ್ಗೆ ಹಲವರು ಹಲವು ರೀತಿಯಲ್ಲಿ ಮಾತನಾಡಿಕೊಳ್ತಾ ಇದ್ದಾರೆ. ಇದು ಬಹುತೇಕ ಒಂದು ರೀತಿಯಲ್ಲಿ ಪ್ಲಾನ್ಡ್ ಆಗಿರುವಂತಹ ಕೃತ್ಯ ಅನ್ನೋದು ಸಾಕಷ್ಟು ಜನರು ಮಾತನಾಡುವಂಥದ್ದು. ಜೊತೆಗೆ ಇಲ್ಲಿ ಯಾರು ಈ ಕೃತ್ಯವನ್ನು ನಡೆಸಿದ್ದು ಅನ್ನೋದ್ರ ಬಗ್ಗೆನೂ ಕೂಡ ಜನ ಮಾತನಾಡಿಕೊಳ್ತಾ ಇದ್ರು. ಆದರೆ ಇದ್ಯಾವುದಕ್ಕೂ ಕೂಡ ಉತ್ತರ ಮಾತ್ರ ಸಿಗಲಿಲ್ಲ ಅನ್ನೋದು ಕರ್ಣಕಠೋರ ಸತ್ಯ. ಬಟ್ 1963ರಲ್ಲಿ ಹುಟ್ಟಿದಂಥ ಈ ತಾರೆ ಬದುಕ್ತಿದ್ರೆ 62 ವರ್ಷ ಇವತ್ತಿಗೆ. ಬಟ್ ಈಕೆಯ ಮುಖವನ್ನು, ಈಕೆಯ ಸೌಂದರ್ಯವನ್ನು 7 ವರ್ಷದ ಹಿಂದೆ ನೋಡಿದರೂ ಕೂಡ ನಿಮಗೆ ದೇವರಾಣೆ ಹೇಳಕ್ಕೆ ಸಾಧ್ಯವಿಲ್ಲ ಇಷ್ಟು ವಯಸ್ಸಾಗಿತ್ತು ಇವರಿಗೆ ಅಂತೇಳಿ. ಹೀಗಿರುವಂಥ Sridevi ಗೆ ಓರ್ವ ಸಹೋದರಿ ಇದ್ರ, ಆಕೆಗೆ ನಟಿ ಮೋಸ ಮಾಡಿದ್ರ, ಅಕ್ಕನಂತೆಯೇ ಸಿನಿಮಾದಲ್ಲಿ ಮಿಂಚಬೇಕು ಅಂತ ಹೇಳ್ಬಿಟ್ಟು ಕನಸು ಕಂಡಿದ್ದಂಥ ಈ ಶ್ರೀಲತಾ ಯಾರು? ಇವೆಲ್ಲವೂ ಕೂಡ ಈಗ ಬೆಳಕಿಗೆ ಬಂದಿದೆ, ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಹೌದು, ದಿಢೀರ್ ಅಂತ ಹೇಳ್ಬಿಟ್ಟು Sridevi ತಂಗಿ ಶ್ರೀಲತಾ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಅಷ್ಟಕ್ಕೂ ಯಾರೀ ಶ್ರೀಲತಾ ಅನ್ನೋದು ಬಹುತೇಕರಿಗೆ ತಿಳಿಯಲಿಕ್ಕೆ ಇಲ್ಲ. ಅಷ್ಟಕ್ಕೂ Sridevi ಯವರ ತಂಗಿ ಈಕೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಹೌದು, Sridevi ಅವರಂತೆಯೇ ಸಿನಿಮಾದಲ್ಲಿ ಮಿಂಚಬೇಕು ಅನ್ನುವಂಥ ಆಸೆ ಇದ್ರೂ ಕೂಡ ಶ್ರೀಲತಾ ಅವರ ಆಸೆ ಈಡೇರಲಿಲ್ಲ. ಕೊನೆಗೆ ಅಕ್ಕನ ಮ್ಯಾನೇಜರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು ಈ ಶ್ರೀಲತಾ. ಸಿನಿಮಾ ಶೂಟಿಂಗ್ ವೇಳೆ ಶ್ರೀಲತಾ Sridevi ಅವರ ಜೊತೆಗೇನೆ ಸೆಟ್ಗೆ ಹೋಗ್ತಾ ಇದ್ರು. ಅವರ ನಡುವೆ ಸಾಕಷ್ಟು ಪ್ರೀತಿ ಇತ್ತು, ಒಂದು ರೀತಿಯಾದಂಥ ವಿಶೇಷವಾದಂಥ ಬಾಂಧವ್ಯ ಇತ್ತು ಅನ್ನುವಂಥದ್ದು ಎಲ್ಲರೂ ಕೂಡ ಗಮನಿಸಿದ್ರು. ಸದಾ Sridevi ತಂಗಿಯನ್ನು ಹೊಗಳ್ತಾ ಇದ್ರು. ಶ್ರೀಲತಾ ಕೂಡ ಅಕ್ಕನನ್ನು ತುಂಬ ಪ್ರೀತಿಸ್ತಾ ಇದ್ರು ಅನ್ನೋದು ಅವರ ಆಪ್ತ ವಲಯದ ಮಾತುಗಳು. ಆದರೆ ಅಕ್ಕ ತಂಗಿಯರ ನಡುವೆ ದ್ವೇಷದ ಜ್ವಾಲೆ ಭುಗಿಲೆದ್ದಿದ್ದು ಇವರ ತಾಯಿಯ ಒಂದು ಅಕಾಲಿಕ ಮರಣದ ನಂತರ. 1996ರಲ್ಲಿ ತಾಯಿ ಅನಾರೋಗ್ಯದ ನಿಮಿತ್ತ ಆಸ್ಪತ್ರೆಗೆ ದಾಖಲಾಗ್ತಾರೆ. ಆದರೆ ವೈದ್ಯರ ನಿರ್ಲಕ್ಷ್ಯದಿಂದ ತಾಯಿ ಇಹಲೋಕವನ್ನು ತ್ಯಜಿಸ್ತಾರೆ. Sridevi ಯವರು ಆಸ್ಪತ್ರೆಯ ವಿರುದ್ಧ ಕೋರ್ಟು ಮೊರೆ ಹೋದರೆ ಈ ಪ್ರಕರಣದಲ್ಲಿ ಗೆದ್ದಂಥ ಇವರಿಗೆ ಆಸ್ಪತ್ರೆಯಿಂದ 7.2 ಕೋಟಿ ಪರಿಹಾರದ ಮೊತ್ತ ಸಿಗ್ತದೆ. ಆದರೆ Sridevi ಯವರು ಸಂಪೂರ್ಣ ಹಣವನ್ನು ತಾವೊಬ್ಬರೇ ಇಟ್ಟುಕೊಳ್ತಾರೆ. ತಂಗಿಗೆ ಬಿಡಿಗಾಸನ್ನು ಕೂಡ ಕೊಡಲಿಲ್ಲ ಅನ್ನುವಂಥ ಮಾಹಿತಿ ಇದೆ. ಇದೇ ಸಹೋದರಿಯರ ನಡುವೆ ಜಗಳಕ್ಕೆ ನಾಂದಿ ಹಾಡ್ತು. ಕೊನೆಗೆ ಶ್ರೀಲತಾ ಅವರು Sridevi ಯ ವಿರುದ್ಧ ಪ್ರಕರಣವನ್ನು ದಾಖಲಿಸಿದರು. ಅವರಿಗೆ 2 ಕೋಟಿ ಪಾಲು ಕೂಡ ಸಿಕ್ತು ನಂತರ.
ಅಕ್ಕ ತಂಗಿಯ ನಡುವೆ ಇದ್ದಂತಹ ಈ ಕಹಿ ಫೆಬ್ರವರಿ 24, 2018ರಂದು Dubai ನಲ್ಲಿ Sridevi ನಿಗೂಢವಾಗಿ ಕಣ್ಮರೆಯಾದಂಥ ಸಮಯದಲ್ಲಿ ಅವರ ಜೊತೆ ಇದ್ದಂಥ ಕೆಲವರ ಪೈಕಿ ಶ್ರೀಲತಾ ಕೂಡ ಒಬ್ಬರು ಅನ್ನುವಂಥ ಮಾತು ಕೂಡ ಇದೆ. ಆದರೆ ಈ ಕುರಿತು ಅವರು ಏನೂ ಕೂಡ ಹೇಳದೇ ಇರೋದು ಮತ್ತು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಶ್ರೀಲತಾ ಬರದೇ ಇರುವಂಥದ್ದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. Sridevi ಯ ಈ ಘಟನೆಯ ಬಳಿಕ ಹಲವು ಆಸ್ತಿಗಳಿಗೆ ಶ್ರೀಲತಾ ದಂಪತಿಯ ಒಡೆಯರಾಗ್ತಾರೆ ಅಂತಲೂ ಕೂಡ ಹೇಳಲಾಗ್ತಾ ಇತ್ತು. ಇದೀಗ ಶ್ರೀಲತಾ ಅವರ ಹೆಸರು ಮತ್ತೆ ಚರ್ಚೆಗೆ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ Sridevi ಯ ಒಂದಷ್ಟು ಆಸ್ತಿಗಳು ಈ ಶ್ರೀಲತಾ ಪಾಲಿಗೆ ಹೋಗ್ತದೆ. ಅಂದರೆ ಇಲ್ಲಿ ಒಂದೇನು ಅಂತ ಹೇಳಿದ್ರೆ, Boney Kapoor ಗೂ ಜಾಸ್ತಿ ಏನು ಇಂಟ್ರೆಸ್ಟ್ ಇರಲಿಲ್ಲ ಈ ಆಸ್ತಿ ಪಾಸ್ತಿ ಬಗ್ಗೆ, ಮತ್ತು Boney Kapoor ಗೆ ಬೇಕಾದಷ್ಟಿದೆ, ಏನು ಹಸಿವಿಲ್ಲ. ಹೀಗಾಗಿ ಏನು ಮಾಡ್ತಾರೆ, Sridevi ಯ ಹೆಸರಲ್ಲಿದ್ದಂಥ ಒಂದಷ್ಟು ಆಸ್ತಿಗಳನ್ನು ಇಲ್ಲಿ ಈಕೆ ಸಹೋದರಿ ಶ್ರೀಲತಾ ಅವರು ತಮ್ಮ ಹೆಸರಿಗೆ ಪಡ್ಕೊಂಡು ತಮ್ಮ ಒಡೆತನದಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಬಟ್ ಆದರೆ ಒಂದು ವಿಚಾರ ಏನಂತ ಹೇಳಿದ್ರೆ, ಈಗ ನೋಡಿ ಇಲ್ಲೂ ಕೂಡ ಪಕ್ಕ ಕ್ಲಾರಿಟಿ ಅಂತೂ ಸಿಗಲಿಲ್ಲ ಏನಾಯಿತು ಅನ್ನೋದು. ಶ್ರೀಲತಾ ಅಲ್ಲಿ ಇದ್ರು ಅನ್ನೋದು ಇದೆ ಇನ್ಫಾರ್ಮೇಷನ್ಸ್, ಬಟ್ ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ಇದ್ರಾ ಗೊತ್ತಿಲ್ಲ. ಇನ್ನು ಯಾಕೆ ಅವರು ಈ ಒಂದು ಅಂತಿಮ ವಿಧಿವಿಧಾನಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಬರಲಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಇವತ್ತಿಗೂ ಕೂಡ ಇದೆ. ಅದಕ್ಕೂ ಕೂಡ ಆಕೆ ಎಲ್ಲೂ ಕೂಡ ಉತ್ತರವನ್ನು ಕೊಟ್ಟಿಲ್ಲ. ಈಗ Sridevi ಯ ಆಸ್ತಿ ಪಾಸ್ತಿಗಳ ಒಂದು ಮೇಲೆ ವಿಚಾರಗಳಲ್ಲಿ, ಇನ್ನು Sridevi ಯ ಆಸ್ತಿ ಪಾಸ್ತಿಗಳ ಮೇಲೆ ಕಣ್ಣನ್ನು ಇಟ್ಟಿದ್ರ ಇವರು ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಅದಕ್ಕೂ ಕೂಡ ಉತ್ತರ ಸಿಕ್ಕಿಲ್ಲ. ಬಟ್ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಸ್ನೇಹಿತರೆ, ಇಲ್ಲಿ ಏನೋ ಒಂದಷ್ಟು ಬೆಳವಣಿಗೆಗಳು ನಡೆದಿದ್ದಾವೆ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಿದ್ದಾವೆ. ಆ ಬೆಳವಣಿಗೆಗಳು ಯಾವ ಯಾವ ಆಯಾಮದಲ್ಲಿ ನಡೆದಿದ್ದಾವೆ, ಹೇಗೆ ಹೇಗೆ ನಡೆದಿದ್ದಾವೆ, ಅದು ತುಂಬ ಇಂಟ್ರೆಸ್ಟಿಂಗ್. What ever, ಈಗ ಇಲ್ಲಿವರೆಗೆ ನಡೆದಿರುವಂತಹ ಬೆಳವಣಿಗೆಗಳ ವಿಚಾರವನ್ನು ಗಮನಿಸಿದ್ರೆ Sridevi ಯವರ ಈ ನಿಗೂಢವಾದಂತಹ ಘಟನೆ ಇನ್ನಷ್ಟು ನಿಗೂಢವಾಗ್ತಾನೆ ಹೋಗ್ತಿದೆ ಹೊರತು ಎಲ್ಲೂ ಕೂಡ ಚಿಕ್ಕ ಸುಳಿವು ಕೂಡ ಸಿಗದಿರೋದು ಮಾತ್ರ ಘೋರ ದುರಂತವೇ ಸರಿ. ಬಟ್ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಇಲ್ಲಿ ಶ್ರೀಲತಾ ಬಗ್ಗೆ ನಿಮಗೂ ಕೂಡ ಒಂದು ಅನುಮಾನ ಬರುತ್ತಾ ಅಥವಾ ಇಲ್ಲ ಅಂತೇಳಿ ಅನಿಸುತ್ತಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.